ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಬಿಜೆಪಿ ಮುಖಂಡರಾದ ಶ್ರೀ ಟಿ ಮುನಿರೆಡ್ಡಿರವರ ಜನ್ಮದಿನ ಪ್ರಯುಕ್ತ ಅವರ ಸ್ವಗ್ರಾಮ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಯಲಹಂಕ ಶಾಸಕರು, ಟಿಟಿಡಿ ಆಡಳಿತ ಮಂಡಳಿ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಶ್ರೀ ಟಿ ಮುನಿರೆಡ್ಡಿರವರಿಗೆ ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ದಿಬ್ಬೂರು ಶ್ರೀ ಜಯಣ್ಣ, ಶ್ರೀ ಡಿಜಿ ಅಪ್ಪಯ್ಯಣ್ಣ, ರಾಜನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್.ಜಿ. ನರಸಿಂಹಮೂರ್ತಿರವರು, ಎಸ್ಟಿಡಿ ಶ್ರೀಮೂರ್ತಿರವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿರವರು, ಸಿಂಗನಾಯಕನಹಳ್ಳಿ ಉಪಾಧ್ಯಕ್ಷರಾದ ಶ್ರೀ ಹೇಮಂತ್ ಕುಮಾರ್ ಅವರು, ಆರ್ಎಸ್ಎಸ್ಎನ್ ಬ್ಯಾಂಕ್ ನಿರ್ದೇಶಕರಾದ ಮಂಜುನಾಥ್ ರವರು, ಬಿಜೆಪಿ ಮುಖಂಡರಾದ ರಾಮಚಂದ್ರ ರೆಡ್ಡಿ, ವೆಂಕಟೇಶ್, ಶ್ರೀನಿವಾಸ್, ಯುವ ಮುಖಂಡ ಸಾದೇನಹಳ್ಳಿ ಪ್ರಕಾಶ್ ಗೌಡ ಸೇರಿದಂತೆ ಇನ್ನಿತರರಿದ್ದರು.
ಎಲ್ಲ ಗಣ್ಯ ನಾಯಕರೆಲ್ಲ ಬಂದು ನಮ್ಮ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ ಅವರು ಮತ್ತು ಅಲೋಕ್ ವಿಶ್ವನಾಥ್ ಅವರು, ನಮ್ಮ ಬಿಜೆಪಿ ಮುಖಂಡರುಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಈ ಭಾಗದ ಯುವ ಮುಖಂಡರಾದಂಥ ಸನ್ಮಾನ್ಯ ಮುನ್ರೆಡ್ಡಿಯವ್ರದ್ದು ಇವತ್ತೊಂದು ಬರ್ತ್ಡೇ ಇವತ್ತು ಸರಳವಾಗಿ ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರಿಗೆ ದೇವರು ದೀರ್ಘವಾದಂಥ ಆರೋಗ್ಯ, ಆಯುಷ್ಯ ಎಲ್ಲ ಕೊಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅವರು ಸುಮಾರು ಒಂದು 15-20 ವರ್ಷದಿಂದ ಹಲವಾರು ಒಂದು ಅಯೋಧ್ಯೆ ಗಲಾಟೆ ಇರ್ಬೋದು, ಎಲ್ಲ ಒಂದು ರಾಮ ಜನ್ಮಭೂಮಿ ಹೋರಾಟದಲ್ಲಿ ಅವರು ಅಯೋಧ್ಯೆಗೆಲ್ಲ ಹೋಗಿ ಬಂದಿರತಕ್ಕಂಥ ಈ ಭಾಗದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರು. ಅವರು ತುಂಬ ಹೋರಾಟವನ್ನು ಮಾಡ್ಕೊಂಡು ಇವತ್ತು ರಾಜಕೀಯದಲ್ಲಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದಂತಹ ಸ್ಥಾನ ದೊರಕಲಿ ಅಂತ ಭಗವಂತನ ಹತ್ರ ನಾವು ಬೇಡ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಸಿಂಗನಾಯಕನಹಳ್ಳಿ ಮಾಜಿ ಚೇರ್ಮನ್ ಆದ ಮುನ್ರೆಡ್ಡಿ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಅವರು ಮತ್ತು ಆಲೋಕ್ ಅವರು ಬಂದು ಮುನ್ರೆಡ್ಡಿ ಅವರಿಗೆ ಶುಭಾಶಯಗಳು ಕೋರಿ ಹೋಗಿದ್ದಾರೆ. ಅವರು ದೀರ್ಘವಾಗಿ ಇದೇ ಥರ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಅವರು ಪಂಚಾಯಿತಿ ಮತ್ತು ಎಲ್ಲ ರಾಜಕೀಯದಲ್ಲಿ ಯಶಸ್ವಿಯಾಗಿ ಇರಲಿ ಅಂತ ಇದು ಎಂ.ಎ. ವಿಶ್ವನಾಥ್ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಹಾರೈಸಿದ್ದಾರೆ.